ನಮಸ್ಕಾರ, ಶರಣು ಶರಣಾರ್ಥಿ, ನಿಮ್ಮ ಶರಣು ವಸ್ತ್ರದು. ಇವತ್ತು ನಾನು ನಮ್ಮ ದೇಶದ ಪಕ್ಕದ ನೆರೆ ರಾಷ್ಟ್ರ ಆಗಿರ್ತಕ್ಕಂಥ ನೇಪಾಳದಿಂದ ನಾನು ಪಶುಪತಿ ನಾಥ ಮಂದಿರದ ದಿವ್ಯ ದರ್ಶನವನ್ನ, ಪಶುಪತಿನಾಥನ ದಿವ್ಯ ದರ್ಶನವನ್ನ ತಮಗೆ ಮಾಡಿಸ್ತಾ ಇದ್ದೀನಿ. ನಾನು ಈಗ ತಾವೆಲ್ಲ ನೋಡ್ಬೋದು, ನಾನು ಈ ಒಂದು ಪಶುಪತಿನಾಥ ದೇವಸ್ಥಾನದ ಮಂದಿರದ ಆವರಣದಲ್ಲಿ ನಾನು ಈ ಒಂದು ಮಂದಿರದ ಸಂಕ್ಷಿಪ್ತ ಮಾಹಿತಿಯನ್ನ ತಮಗೆ ಕೊಡ್ತಾ ಇದ್ದೀನಿ. ಈ ಒಂದು ಪಶುಪತಿನಾಥ ಮಂದಿರದ ವಿಶೇಷತೆ ಏನಂದ್ರೆ, ನಮ್ಮ ಭಾರತದಲ್ಲಿ ಇರ್ತಕ್ಕಂಥ 12 ಜ್ಯೋತಿರ್ಲಿಂಗಗಳು ಏನಿವೆ ಅಷ್ಟೇ ಮಹತ್ವವನ್ನ ಇರ್ತಕ್ಕಂಥ ಈ ಒಂದು ಜ್ಯೋತಿರ್ಲಿಂಗ, ಈ ಒಂದು ಕೇದಾರನಾಥ ಏನು ಮಂದಿರ ಇದೆ, ಅದರ ಅರ್ಧ ಜ್ಯೋತಿರ್ಲಿಂಗನೇ ಈ ಒಂದು ಜ್ಯೋತಿರ್ಲಿಂಗ ಅಂತಕ್ಕಂಥ ಒಂದು ಪೌರಾಣಿಕ ಹಿನ್ನೆಲೆಯಿಂದ ನಾವು ಕಾಣ್ತೀವಿ. ಈ ಒಂದು ಪಶುಪತಿನಾಥನಿಗೆ ಪಶುಪತಿ ಅಂತಕ್ಕಂಥ ಒಂದು ಶಿವನಿಗೆ ಯಾಕೆ ಹೆಸರು ಬಂತು ಅಂತಕ್ಕಂಥದ್ದನ್ನ ಒಂದು ಪೌರಾಣಿಕವಾಗಿರ್ತಕ್ಕಂಥ ಕಥೆ ಇದೆ. ಶಿವನು ಯಾವಾಗ ವೈಕುಂಠದಲ್ಲಿ ಇದ್ದಾಗ ಅವರು ಈ ಒಂದು ನೇಪಾಳದ ಈ ಒಂದು ಬಾಗ್ಮತಿ ನದಿಯ ಈ ಒಂದು ಗುಡ್ಡದ ಪ್ರದೇಶದ ಸೌಂದರ್ಯ, ಇಲ್ಲಿಯ ಪರಿಸರವನ್ನು ನೋಡಿ ಇಲ್ಲಿ ವಿಶ್ರಾಂತಿ ಮಾಡಬೇಕು ಅಂತ ಈ ಒಂದು ಇಲ್ಲಿಯ ರಮಣೀಯ ದೃಶ್ಯಕ್ಕೆ ಮೊರೆ ಹೋಗಿ ಆ ಶಿವನು ಇಲ್ಲಿ ಬಂದು ವಿಶ್ರಾಂತಿ ಮಾಡ್ಬೇಕಂತ ಕೈಲಾಸದಿಂದ ಭೂಮಿಗೆ ಬಂದು ಇಲ್ಲಿ ಸುಮಾರು ವರ್ಷಗಳ ಕಾಲ ಇಲ್ಲೇ ಅವರು ವಿಶ್ರಾಂತಿಯನ್ನ ಒಂದು ಜಿಂಕೆ ಅವತಾರವನ್ನ ತಾಳಿ ಇಲ್ಲಿ ವಿಶ್ರಾಂತನ ಈ ಒಂದು ದಟ್ಟವಾದ ಬಾಗ್ಮತಿ ನದಿ ಮತ್ತು ಈ ಒಂದು ಅರಣ್ಯದಲ್ಲಿ ಜಿಂಕೆ ಅವತಾರದಲ್ಲಿ ಆರಾಮ ಮಾಡ್ತಾ ಇರ್ತಾರೆ, ಓಡಾಡೋದು ಆರಾಮ ಮಾಡ್ತಾ ಇರ್ತಾರೆ. ಯಾವಾಗ ಬಹಳ ವರ್ಷಗಳಿಂದ ಒಂದು ವೈಕುಂಠದಲ್ಲಿ ಶಿವನು ಕಾಣಲಾರ್ದಕ್ಕೆ ಎಲ್ಲಾ ದೇವಾನು ದೇವತೆಗಳು ಕೂಡಿ ಎಲ್ಲ ವಿಷ್ಣುನ ಹತ್ರ ಹೋಗಿ ಹೇಳ್ತಾರೆ, ಕೈಲಾಸದಲ್ಲಿ ಶಿವನು ಕಾಣ್ತಾ ಇಲ್ಲ, ಎಲ್ಲಿ ಹೋಗಿದ್ದಾರೆ ಏನೋ, ಒಂದು ವೇಳೆ ಶಿವನು ಕೈಲಾಸದಲ್ಲಿ ಇರ್ಲಿಲ್ಲ ಅಂದ್ರೆ ಇಡೀ ಜಗತ್ತ ನಿರ್ವಹಣೆ ಮಾಡೋದು ಹೇಗೆ, ಅಂದ್ರೆ ಜಗತ್ತು ನಡೆಸೋದು ಹೇಗೆ ಅಂತಂದಾಗ ಎಲ್ಲ ಆಗ ವಿಷ್ಣು ದೇವನು ತಮ್ಮ ದಿವ್ಯ ದೃಷ್ಟಿಯಿಂದ ನೋಡಿದಾಗ ಈ ಒಂದು ಭಾಗವತಿ ನದಿಯ ದಡದ ಮೇಲೆ ಶಿವನು ಈ ಒಂದು ಜಿಂಕೆ ಅವತಾರವನ್ನ ತಾಳಿ ಇಲ್ಲಿ ವಿಶ್ರಾಂತಿ ಮಾಡೋದನ್ನ ನೋಡಿ ನಾನು ಕರೆದುಕೊಂಡು ಬರುತ್ತೇನೆ ಅಂತ ಯಾವಾಗ ವಿಷ್ಣು ಈ ಒಂದು ನೇಪಾಳದ ಈ ಒಂದು ಭಾಗವತಿ ನದಿಯ ದಡದಲ್ಲಿ ಬಂದಾಗ ಯಾವಾಗ ವಿಷ್ಣುವನ್ನ ನೋಡಿ ಶಿವನು ಜಿಂಕೆ ಅವತಾರದಲ್ಲಿರ್ತಕ್ಕಂಥ ಶಿವನು ಓಡೋಕೆ ಪ್ರಾರಂಭ ಮಾಡ್ತಾರೆ. ಆವಾಗ ವಿಷ್ಣುನು ಆ ಒಂದು ಜಿಂಕೆಯನ್ನ ಹಿಡಿಯೋಕೆ ಪ್ರಯತ್ನ ಮಾಡಿ ಜಿಂಕೆಯನ್ನು ಹಿಡಿಲಿಕ್ಕೆ ಹೋದಾಗ ಆ ಜಿಂಕೆಯ 4 ಕೋಡುಗಳನ್ನ ಆ ಒಂದು ವಿಷ್ಣುವಿನ ಕೈಯಲ್ಲಿ ಬಂದು ಮುರಿದು ಬರುತ್ತವೆ. ಆ 4 ಕೋಡುಗಳು ಈ ಒಂದು ಸ್ಥಳದಲ್ಲಿ ಬಿದ್ದಿದ್ದಕ್ಕೆ ಇಲ್ಲಿ ಆ ಒಂದು ಕೋಡುಗಳ ಮುಖಾಂತರನೇ ಈ ಒಂದು ಪಶುಪತಿ ಶಿವಲಿಂಗವನ್ನು ಉದ್ಭವ ಆಯಿತು ಅಂತಕ್ಕಂಥ ಒಂದು ಪೌರಾಣಿಕ ಕಥೆ ಇದೆ. ಈ ಒಂದು ಪಶುಪತಿನಾಥ ಶಿವಲಿಂಗಕ್ಕೆ 5 ಮುಖಗಳನ್ನು ಇರ್ತಕ್ಕಂಥದ್ದು ವಿಶೇಷತೆ ಇದೆ. ಇದರಲ್ಲಿ 4 ದಿಕ್ಕಿಗಳಿಗೆ ಒಂದು ಮುಖವಿದೆ ಮತ್ತು ಮೇಲೆ ಒಂದು 5ನೇ ಮುಖ ಕೂಡ ತಲೆ ಮೇಲೆ ಇರ್ತಕ್ಕಂಥ ಒಂದು ಕೂಡ 5 ಶಿವಲಿಂಗ 5 ಮುಖಗಳ ಇರ್ತಕ್ಕಂಥ ಈ ಒಂದು ಪಶುಪತಿನಾಥನ ಈ ಒಂದು ಲಿಂಗದ ವಿಶೇಷತೆ ಇದೆ. ಇದರ ಜೊತೆ ಪಕ್ಕದಲ್ಲೇ ಒಂದು ಭಾಗವತಿ, ನಾನು ತಮಗೆ ಹೇಳಿದೆ ಭಾಗವತಿ ನದಿ ಅಂತ ಹೇಗೆ ಒಂದು ವಾರಣಾಸಿಯಲ್ಲಿ ಈ ಒಂದು ಘಾಟ್ ಇದೆ, ಸತ್ಯಹರಿಚಂದ್ರ ಘಾಟ್ ಇದೆ ಮತ್ತು ಚಂದ್ರಮಣಿ ಘಾಟ್ ಇದೆ. ಅಲ್ಲಿ ಹಾಗೆ ಶವ ಸಂಸ್ಕಾರನ ಮಾಡ್ತಾರೆ. ಅದೇ ರೀತಿ ಇಲ್ಲಿ ಕೂಡ ಜನ ಈ ಒಂದು ಭಾಗಮತಿ ನದಿ ಘಾಟಿಗೆ ತಂದು ಆ ಭಾಗಮತಿ ನದಿಯ ನೀರನ್ನು ಆ ಮೃತ ವ್ಯಕ್ತಿಯ ಶವಕ್ಕೆ ಆ ಒಂದು ಪಾದಕ್ಕೆ ನೀರಿನಿಂದ ಪೂಜೆಯನ್ನ ಮಾಡಿ ಆವಾಗ ಇಲ್ಲಿ ಒಂದು ಶವ ಸಂಸ್ಕಾರವನ್ನು ಮಾಡ್ತಕ್ಕಂಥ ಪ್ರತೀತಿ ಈ ಒಂದು ಭಾಗವತ್ ನದಿಯ ಘಾಟದಲ್ಲಿ. ಅದನ್ನ ಆರ್ಯಘಾಟ್ ಅಂತಕ್ಕಂಥ ಆರ್ಯಘಾಟ್ ಅಂತ ಕರೀತಕ್ಕಂಥ ಹೆಸರು, ಆರ್ಯಘಾಟ್ ಅಂತ ಆ ಒಂದು ಘಾಟಿನ ಹೆಸರಿನಿಂದ ಪ್ರಸಿದ್ಧವಾಗಿರ್ತಕ್ಕಂಥ ಇದೆ. ಈ ಒಂದು ಮಂದಿರದಲ್ಲಿ ಬಹಳಷ್ಟು ನಾವು ವಾಸ್ತುಶಿಲ್ಪವನ್ನು ನೋಡ್ಬೇಕು. ಯಾಕಂದ್ರೆ ಒಳಗಡೆ ಯಾವುದೇ ರೀತಿಯ ಕ್ಯಾಮ್ರಾ ಒಂದು ಅಲೌಡ್ ಇಲ್ಲಾರ್ದಕ್ಕೆ ನಾವು ಯಾವುದೇ ರೀತಿಯಿಂದ ಇಲ್ಲಿ ಟೋಟಲಿ ಮೊಬೈಲನ್ನು ರೆಕಾರ್ಡಿಂಗ್ ಮಾಡೋದು ಬಹಳ ಇಲ್ಲಿ ಒಂದು ನಿಷೇಧಿಸಲಾಗಿದೆ. ಒಳಗಡೆ ಬಹಳಷ್ಟು ಶಿವನ ಮೂರ್ತಿಗಳಿವೆ, ವಿಷ್ಣುವಿನ ಮೂರ್ತಿಗಳಿವೆ, ಒಳ್ಳೆ ಒಳ್ಳೆ ಸುಂದರ ಸುಂದರ ಕಲಾಕೃತಿಗಳಿವೆ. ಇದು ಮತ್ತು ಈ ಒಂದು ಮಂದಿರದ ಒಂದು ಗೋಪುರ ಕೂಡ ಒಂದು ಕಟ್ಟಿಗೆ ಮತ್ತು ಹಿತ್ತಾಳೆ, ಬಂಗಾರ, ಬೆಳ್ಳಿಯಿಂದ ಒಂದು ಇಲ್ಲಿಯ ಶೈಲಿಯಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಈ ಒಂದು ಮಂದಿರ. ಇದು ಬಹಳ ಅದ್ಭುತವಾಗಿರ್ತಕ್ಕಂಥ ಮಂದಿರ. ಇದು ಬಿಹಾರದಿಂದ ನಾವು ಬಿಹಾರ ಮುಖಾಂತರವಾಗಿ ಈ ಒಂದು ಪಶುಪತಿನಾಥನ ದೇವರ ದರ್ಶನವನ್ನು ನಾವು ಪಡೆದಿದ್ದೀವಿ. ತಾವು ಕೂಡ ಈ ಒಂದು ಪಶುಪತಿನಾಥನ ದಿವ್ಯ ದರ್ಶನವನ್ನು ಪಡೆದು ತಾವು ಪುನೀತರಾಗಬೇಕಂತ ಹೇಳುತ್ತೇನೆ. ಈ ಒಂದು ಮಂದಿರದ ಸಂಕ್ಷಿಪ್ತ ಮಾಹಿತಿ.